ಪಹಲ್ಗಾಂವ್ ದಾಳಿ ಅಮಾಯಕರ ಹತ್ಯೆ ಇದಾದ ನಂತರ ಏನೇನು ಡೆವಲಪ್ಮೆಂಟ್ಗಳಾಯಿತು ಅದರ ಆಧಾರದ ಮೇಲೆ ಭಾರತ ಪಾಕಿಸ್ತಾನ್ ಮಧ್ಯದಲ್ಲಿ ಯುದ್ಧ ಆರಂಭ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಯಿತು ಇದೆಲ್ಲದರ ಮಧ್ಯದಲ್ಲಿ ಇವತ್ತು ಈ ದೇಶದಲ್ಲಿ ಒಂದು ಜವಾಬ್ದಾರಿಯುತವಾಗಿರುವಂಥ ವಿರೋಧ ಪಕ್ಷ ಕಾಂಗ್ರೆಸ್ಸಿನ ನಾಯಕರ ಹೇಳಿಕೆಗಳು ಇದೆಲ್ಲ ಒಂದು ರೀತಿಯ ವಾತಾವರಣ ನಿರ್ಮಾಣ ಮಾಡುವಲ್ಲಿ ಇವತ್ತು ಸಹಕಾರಿಯಾಗಿದೆ ಯಾವಾಗ ನಲ್ಲಿ ದಾಳಿ ಆಯಿತು ತಕ್ಷಣ ಭಾರತ ಸರ್ಕಾರ ಅದರ ಬಗ್ಗೆ ಬಹಳ ದೊಡ್ಡ ಪ್ರತಿರೋಧವನ್ನು ತೋರಿ ಜಗತ್ತಿನಾದ್ಯಂತ ಎಲ್ಲ ರಾಷ್ಟ್ರಗಳು ವಿಶ್ವಸಂಸ್ಥೆಯನ್ನು ಸೇರಿದಂತೆ ಜಗತ್ತಿನ ಎಲ್ಲ ರಾಷ್ಟ್ರಗಳ ವಿಶ್ವಾಸ ತೆಗೆದುಕೊಂಡು ನೇರವಾಗಿ ಒಂಬತ್ತು ಭಯೋತ್ಪಾದನಾ ಕೇಂದ್ರಗಳ ಮೇಲೆ ದಾಳಿ ಮಾಡ್ತು ಭಾರತ ಆ ದಾಳಿ ಮಾಡುವ ಮೊದಲು ಮಧ್ಯಾಹ್ನದೊಳಗೆ ನೀವೆಲ್ಲರೂ ಗಮನಕ್ಕದ ಮಾಧ್ಯಮದವರೇ ನೀವು ತೋರಿಸಿದಿ ಯಾವತ್ತು ಒಂಬತ್ತು ಉಗ್ರಗಾಮಿ ತಾಣಗಳ ಮೇಲೆ ದಾಳಿ ಮಾಡಿತು ಭಾರತ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಕೇಂದ್ರದ ಲೋಕಸಭಾ ವಿರೋಧ ಪಕ್ಷದ ನಾಯಕರಾಗಿರುವಂಥ ಸನ್ಮಾನ್ಯ ರಾಹುಲ್ ಗಾಂಧಿಯವರ ಜೊತೆಗೆ ನಮ್ಮ ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಭೆ ಮಾಡಿದರು ಅಷ್ಟರ ಮಟ್ಟಿಗೆ ನಾವೆಲ್ಲ ಒಂದಾಗಿ ಒಂದು ಅಭಿಪ್ರಾಯವನ್ನು ಮೂಡಿಸಿಕೊಂಡು ಜಗತ್ತಿನ ಎಲ್ಲ ರಾಷ್ಟ್ರಗಳ ಬಳಿಯೂ ನಮ್ಮ ಭಾರತದ ಸ್ಟ್ಯಾಂಡ್ ಬಗ್ಗೆ ಒಂದು ಕ್ಲಾರಿಟಿ ದೇಶದ ಎಲ್ಲ ರಾಜಕೀಯ ಪಕ್ಷಗಳ ಸರ್ವಪಕ್ಷಗಳ ಸಭೆ ವಿರೋಧ ಪಕ್ಷದ ನಾಯಕರನ್ನು ಒಳಗೊಂಡಂತೆ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಭಾಳ ದೊಡ್ಡ ಕ್ರಮ ತೆಗೆದುಕೊಂಡು ಆಕ್ರಮಣ ಮಾಡಿ ಭಯೋತ್ಪಾದನಾ ಲಾಂಚ್ ಪ್ಯಾಡ್ ಒಂಬತ್ತನ್ನು ಹೊಡೆದು ಹಾಕುವ ಒಂಬತ್ತು ಲಾಂಚ್ ಪ್ಯಾಡ್ಗಳನ್ನು ನ್ಯೂಟ್ರಲೈಸ್ ಮಾಡುವ ನಿಷ್ಕ್ರಿಯಗೊಳಿಸುವ ಕೆಲಸ ಮಾಡ್ತಾರೆ ಅದರ ಪರಿಣಾಮವಾಗಿ ಪಾಕಿಸ್ತಾನದ ಮಿಲಿಟರಿ ನಾವು ಭಯೋತ್ಪಾದನೆಯನ್ನು ನಿವಾರಿಸುವ ಉದ್ದೇಶದಿಂದ ಆಪರೇಷನ್ ಸಿಂಧೂರ್ ಭಾರತ ಆರಂಭ ಮಾಡಿದೆ ನಮ್ಮ ಗುರಿ ಯಾವುದಿತ್ತು ನಮ್ಮ ಗುರಿ ಅಮಾಯಕರನ್ನ ಹತ್ಯೆ ಮಾಡಬೇಕು ಭಾರತ ದೇಶದಲ್ಲಿ ಬಂದು ಆ ಮೂಲಕ ಕಾಶ್ಮೀರದಲ್ಲಿ ಸಹಜ ಸ್ಥಿತಿ ಮರಳುವುದನ್ನು ಹಾಳು ಅನ್ನುವಂತ ದುರುದ್ದೇಶದೊಂದಿಗೆ ಇವನ್ ಇಲ್ಲಿ ಮತೀಯ ಗಲಭೆಗಳನ್ನು ಸೃಷ್ಟಿಸುವ ದುರುದ್ದೇಶದೊಂದಿಗೆ ಏನು ಅಮಾಯಕರು ಹತ್ಯೆ ಮಾಡಿದ್ರು ಭಾರತ ದೇಶದೊಳಗೆ ಇದಾಗಬೇಕು ಅನ್ನುವಂಥದ್ದು ಅದನ್ನೆಲ್ಲ ಗಮನಿಸಿಕೊಂಡು ನಾವು ಉಗ್ರಗಾಮಿಗಳ ಇದ್ರ ಮೇಲೆ ಅಟ್ಯಾಕ್ ಮಾಡಿದಾಗ ಸರ್ ಮಧ್ಯದಲ್ಲಿ ಬಂದಿದ್ದು ಪಾಕಿಸ್ತಾನ ಆರ್ಮಿ ಪಾಕಿಸ್ತಾನದ ಸೇನೆ ಪಾಕಿಸ್ತಾನದ ಡ್ರೋನ್ಗಳ ಮೂಲಕ ನಮ್ಮ ಮೇಲೆ ಅಟ್ಯಾಕ್ ಮಾಡುವಂತ ಪ್ರಯತ್ನ ಮಾಡುದು ಆಪರೇಷನ್ ಸಿಂಧೂರ್ ಅನ್ನೋದು ಭಯೋತ್ಪಾದನೆ ವಿರುದ್ಧದ ಬಹಳ ದೊಡ್ಡ ಯುದ್ಧ ಅನ್ನುವಂಥದ್ದು ಭಾರತ ಯಾವತ್ತಿದ್ದು ಸ್ಪಷ್ಟತೆಯನ್ನು ಹೊಂದಿತ್ತು ಸರ್ವ ಪಕ್ಷಗಳ ಸಭೆಯಲ್ಲೂ ಅದರ ಬಗ್ಗೆ ಸ್ಪಷ್ಟತೆ ಆದ್ರೆ ಯಾವಾಗ ಪಾಕಿಸ್ತಾನ ಆರ್ಮಿ ಇದಕ್ಕೆ ಮಧ್ಯದಲ್ಲಿ ಬಂತು ಭಯೋತ್ಪಾದನೆ ವಿರುದ್ಧ ಹೋರಾಟದೊಳಗ ಆಗ ಬಹಳ ಸ್ಪಷ್ಟವಾಗಿ ಅದನ್ನು ಕೂಡ ನ್ಯೂಟ್ರಲೈಸ್ ಮಾಡುವ ಅದನ್ನು ಕೂಡ ಎದುರಿಸುವ ಯುದ್ಧ ಅನಿವಾರ್ಯ ಆಯಿತು ಯುದ್ಧ ಆರಂಭ ಆಯಿತು ಬಹಳ ಸ್ಪಷ್ಟವಾಗಿ ಕೇಂದ್ರದ ಸರ್ಕಾರ ವಿಶೇಷವಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ರಕ್ಷಣಾ ಸಚಿವರು ಕಾಲ ಕಾಲಕ್ಕೆ ನಮ್ಮ ಮಿಲಿಟರಿಯ ಸ್ಪೋಕ್ಸ್ ಪರ್ಸನ್ ಏನೇನು ಆಗ್ತಿದೆ ಏನು ಅಂತದ್ದು ಹೇಳ್ತಿರೋದು ಅದೆಲ್ಲ ಅಧಿಕೃತವಾಗಿರುವ ದುರ್ದೈವೇನಂದ್ರೆ ನನ್ನ ಹತ್ರ ಸಾಕಷ್ಟು ಕಾಂಗ್ರೆಸ್ ಮಾಡ್ತಿರೋ ಟೀಕೆ ಟಿಪ್ಪಣಿಗಳಿಗೆ ಉತ್ತರ ಇದೆ ಆದ್ರೆ ನಿಮ್ಮೆಲ್ಲರ ಮೂಲಕ ನಾನು ಕಾಂಗ್ರೆಸ್ ಒಂದು ಮಾತನ್ನು ಕೇಳಕ್ಕೆ ಇಚ್ಛೆ ಪಡ್ತೇನೆ ಈಗ ಈ ಎಲ್ಲ ಸಂಗತಿಗಳನ್ನ ಚರ್ಚೆ ಮಾಡುವ ಸಮಯವಾ ಅಂತ ಅವ್ರಿಗೆ ಏನೇನು ಪ್ರಶ್ನೆ ಕೇಳಬೇಕಂತ ನನಗೇನು ಅದ್ರ ಬಗ್ಗೆ ಆಕ್ಷೇಪಣೆ ಇಲ್ಲ ನೀವು ಪ್ರಶ್ನೆ ಕೇಳಿ ಉತ್ತರ ಕೊಡುವಂತ ಸಮರ್ಥ ನಾಯಕರು ಈ ದೇಶದ ಪ್ರಧಾನಮಂತ್ರಿಗಳು ನಮ್ಮಲ್ಲಿದ್ದಾರೆ ನರೇಂದ್ರ ಅವರು ಉತ್ತರ ಕೊಟ್ಟೆ ಕೊಡ್ತಾರೆ ಆದ್ರೆ ಎಲ್ಲಿ ಕೇಳಬೇಕು ಯಾರು ಕೇಳಬೇಕು ಅನ್ನೋದು ಬಹಳ ಸೂಕ್ಷ್ಮವಾದಂಥ ವಿಷಯ ಈ ರಾಜ್ಯದ ಮಂತ್ರಿಗಳು ನೋಡ್ರಿ ಪ್ರಿಯಾಂಕಾ ಖರ್ಗೆ ಅವರು ಈ ಕೃಷ್ಣ ಬೈರೇಗೌಡರು ಇವರಿಗೆಲ್ಲ ಏನಾಗ್ಯದ ಗೊತ್ತಿಲ್ಲ ನನಗೆ ರಾಮ್ಲಿಂಗ ರೆಡ್ಡಿ ಅವರು ನೋಡ್ರಿ ನಿಮ್ಮ ಕೇಂದ್ರದೊಳಗ ಲೋಕಸಭೆಯೊಳಗ ನಿಮ್ಮ ನಾಯಕರು ಅದಾರ ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅದಾರ ಅವರು ಕೇಂದ್ರ ಸರ್ಕಾರ ಜೊತೆಗೆ ಪರಸ್ಪರ ಚರ್ಚೆಗಳಲ್ಲಿದ್ದಾರೆ ನೀವು ಬೀದಿಯಲ್ಲಿ ನಿಂತ್ಕೊಂಡ್ಬಿಟ್ಟು ಯುದ್ಧದ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಮಾಡುವ ಮೂಲಕ ರಾಜಕಾರಣಕ್ಕೆ ಅದನ್ನು ಇಳಿಯುವಂಥ ಪ್ರಯತ್ನ ಏನು ಮಾಡ್ತಿದಿರಿ ಇದು ಅಕ್ಷಮ್ಯ ಅನ್ನುವಂಥ ಮಾತನ್ನು ಭಾಳ ಸ್ಪಷ್ಟ ಹೇಳ್ತಾರೆ ಯುದ್ಧದ ಕುರಿತು ರಾಷ್ಟ್ರೀಯ ಭದ್ರತೆ ಕುರಿತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೆಗೆದುಕೊಳ್ಳಬೇಕಾಗಿರುವ ನಿಲುವನ್ನು ಕುರಿತು ಅದೇನು ಬಾಡಿ ಲ್ಯಾಂಗ್ವೇಜ್ ಆ ಪ್ರಿಯಾಂಕಾ ಖರ್ಗೆ ಅವರು ಮಾತಾಡೋದು ಮಾಡಬೇಕಾದ್ರೆ ಅವ್ರ ಬಾಡಿ ಲ್ಯಾಂಗ್ವೇಜ್ ಬಳಸೋ ಶಬ್ದ ಸರ್ ಸಮಾಜ ಗಮನಿಸ್ಲಾಕತ್ತ ನೀವು ಯಾರ ಬಗ್ಗೆ ಮಾತಾಡಕತ್ತೀರಿ ಏನು ಮಾತಾಡಕತ್ತೀರಿ ನಿಮ್ಮ ಸ್ಥರ ಏನು ಯಾವ ಸ್ಥರದ ವಿಷಯ ಮಾತಾಡಕತ್ತೀರಿ ಸ್ವತಃ ನಿಮ್ಮ ತಂದೆ ರಾಷ್ಟ್ರೀಯ ಅಧ್ಯಕ್ಷರಾದ ಕಾಂಗ್ರೆಸ್ಸಿಂದು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರದಾರ ಇವತ್ತು ರಾಹುಲ್ ಗಾಂಧಿ ಅವರು ಲೋಕಸಭೆ ವಿರೋಧ ಪಕ್ಷದ ನಾಯಕರದಾರ ಯಾಕೆ ಅವರು ಕೇಳ ಅವರು ಅವ್ರು ಕೇಳಕ್ಕಾಗೋದಿಲ್ಲ ನೀವೊಬ್ಬರು ರಾಜ್ಯದ ಒಂದು ರಾಜ್ಯ ಸರ್ಕಾರದ ಮಂತ್ರಿಯಾಗಿ ಪ್ರಧಾನಮಂತ್ರಿ ಟ್ರಂಪ್ ಅಂತಾರಾಷ್ಟ್ರೀಯ ಇದ್ರ ಬಗ್ಗೆ ಎಷ್ಟು ಸಡಿಲ ನಾಲಿಗೆಯಿಂದ ಮಾತಾಡುವುದು ಎಷ್ಟು ಸಡಿಲು ನಾಲ್ಕಿಗೆ ಕಾಂಗ್ರೆಸ್ ಒಂದು ನಿಲು ತೋಳಬೇಕಾದ ಕಾಲಖಂಡ ಅಂತ ಭಾವಿಸ್ತೀನಿ ಸರ್ ಸರ್ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು ಏನ್ ಟ್ವೀಟ್ ಮಾಡಿದ್ರು ಯುದ್ಧ ಬ್ಯಾಡ ಅಂತ ಟ್ವೀಟ್ ಮಾಡೋದು ಅದಕ್ಕೆ ಉಪಮುಖ್ಯಮಂತ್ರಿ ರಿಯಾಕ್ಷನ್ ಕೇಳಿದ್ರೆ ಅವ್ರ ಯುದ್ಧ ಬೇಡ ಅನ್ನೋದ್ರ ಬಗ್ಗೆ ನಾ ರಿಯಾಕ್ಟ್ ಮಾಡಲ್ಲ ಅಂತ ಹೇಳ್ತಾರೆ ಇಲ್ಲಿ ಬೇರೆ ಸಚಿವರು ಕೇಳಿದ್ರೆ ಯುದ್ಧ ಬೇಕು ಅಂತ ಹೇಳಿ ಹೇಳಿಕೆ ಕೊಡ್ತಾರೆ ಏನ್ ಕಾಂಗ್ರೆಸ್ ನೋಡೋದೇ ಒಂದು ಈ ದೇಶ ಯುದ್ಧ ನಿಮ್ಮಲ್ಲಿ ಏನಾದ್ರೆ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರೆ ಯುದ್ಧ ಬೇಡ ಹೇಳಿ ಅವ್ರು ಸೋಷಿಯಲ್ ಮೀಡಿಯಾದವ್ರು ಏನ್ ಮಾಡಿದ್ರು ಸರ್ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾದವರು ಶಾಂತಿ ಬೇಕು ಅಂತ ಟ್ವೀಟ್ ಮಾಡ್ಕೊಳ್ತೀರಿ ಯುದ್ಧ ಆರಂಭ ಆದಾಗ ಯುದ್ಧ ಬಹಳ ಪೀಕಿಗೆ ಹೋಗಿ ಎಲ್ಲಿ ಕ್ರೆಡಿಟ್ ಸಿಕ್ತ ಅಂತೇಳಿ ಇಂದಿರಾ ಗಾಂಧಿ ಅವ್ರನ್ನ ಹೇಳೋದು ಕರ್ಕೊಂಡ್ ಪ್ರಯತ್ನ ಮಾಡ್ತೀರಿ ನೀವು ಬಾಂಗ್ಲಾದೇಶದ ಯುದ್ಧವನ್ನ ಬಾಂಗ್ಲಾ ವಿಭಜನೆ ಪೂರ್ವ ಪಾಕಿಸ್ತಾನ ಪಶ್ಚಿಮ ಪಾಕಿಸ್ತಾನ ವಿಭಜನೆಯ ವಿಷಯನ್ನ ಈ ಯುದ್ಧದ ಸಮಯದಲ್ಲಿ ನೀವು ಚರ್ಚೆ ಮಾಡಿಸ್ ನಿಮ್ದು ಈ ದೇಶ ಯುದ್ಧ ಎದುರಿಸ್ತಿರ್ಬೇಕಾದ್ರೆ ದೇಶದ ಒಳಗಡೆ ಈ ರೀತಿಯ ಚರ್ಚೆ ಮಾಡುವಂತದ್ದು ಅಪಸ್ವರ ಎದ್ದು ಅಂತ ಉದ್ದೇಶ ಏನು ಸರ್ ನಮ್ ಅವರು ಹೇಳ್ತಾರೆ ಈ ವಿಷಯದೊಳಗೆ ಲೋಕಸಭೆ ಕರಿಬೇಕಾ ಸರ್ ಅದನ್ನ ಯಾರು ಆಗ್ರಹ ಮಾಡಬೇಕು ಎಲ್ಲ ಆಗ್ರಹ ಮಾಡಬೇಕು ಅವ್ರು ಮಾಡಬೇಕಲ್ಲ ಏನ್ ಏನ್ ಕಾಂಗ್ರೆಸ್ ಏನ್ ಮಾಡೋದು ಅರ್ಥ ಆಗ್ತಿಲ್ಲ ನಿನ್ನೆ ಅದೇ ಸೋಷಿಯಲ್ ಮೀಡಿಯಾದವರು ಒಂದ್ ಟ್ವೀಟ್ ಮಾಡ್ತಾರೆ ಕಾಶ್ಮೀರ ಪಾಕಿಸ್ತಾನ ಭಾಗವಾಗಿ ಮಾಡ್ಯಾರ ಇಲ್ಲ ನೀವಲ್ಲ ಸರ್ ಕಾಂಗ್ರೆಸ್ ಒಂದ್ ರೀತಿ ಹತಾಶೆಯಿಂದ ಸಮಚಿತ್ತತೆಯನ್ನು ಕಳ್ಕೊಂಡದ ಮಾನಸಿಕ ಸ್ಥಿಮಿತವನ್ನ ಕಳ್ಕೊಳ್ತಾ ಇದೆ ಯುದ್ಧದ ಸಂದರ್ಭದೊಳಗ ಬಿಜಾಪುರ ಬೀದಿಯೊಳಗ ನಿಂತ್ಕೊಂಡು ಮಾಧ್ಯಮದವರನ್ನು ಉದ್ದೇಶಿಸಿ ನಮ್ಮ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಏನು ಪ್ರಶ್ನೆ ಕೇಳಾರಲ್ಲ ಸ್ವಾಮಿ ದಯವಿಟ್ಟು ಕೇಳ್ರಿ ನೀವು ಪ್ರಶ್ನೆ ಬ್ಯಾಡನ್ನೋದ್ರಲ್ಲಿ ಅದು ಎಲ್ಲಿ ಕೇಳಬೇಕು ಯಾಕೆ ನಿಮ್ಮ ನಾಯಕರಾಗಿರುವಂತ ಖರ್ಗೆ ಅವರು ನಿಮ್ಮ ನಾಯಕರಾಗಿರುವ ರಾಷ್ಟ್ರಮಠದೊಳಗೆ ಯಾರು ಸರ್ ನಾಯಕರು ಈ ವಿಷಯ ಕೇಳಬೇಕಾದ ಅರ್ಹತೆ ಯಾರಿಗದ ಹೇಳಿ ಯಾರು ಕೇಳಬೇಕು ಆ ರಾಹುಲ್ ಗಾಂಧಿ ಅವರು ಎಂ ಪಿ ಸಾಹೇಬ್ರ ರಾಜ್ ಹೇಳಿದ್ರು ಸರ್ ನಾ ಏನೇ ಇದನ್ನ ಅವ್ರು ಅವರೇ ಹೇಳಿಕೊಟ್ರು ಹಂಗಾದ್ರೆ ನಿಮ್ ನೀವು ಒಂದು ಅನೌನ್ಸ್ ಮಾಡಿಬಿಡ್ರಿ ನೀವು ಪ್ರಿಯಾಂಕ ಖರ್ಗೆ ಕೃಷ್ಣ ಬೈರೇಗೌಡ ರಾಮ್ಲಿಂಗ ರೆಡ್ಡಿ ನಮಗ ರಾಹುಲ್ ಗಾಂಧಿ ಅವ್ರ ಮೇಲೆ ವಿಶ್ವಾಸ ಉಳಿದುದಿಲ್ಲ ನಮಗ ಖರ್ಗೆ ಅವರ ವಿರೋಧ ಪಕ್ಷದ ನಾಯಕರಾಗಿ ಕೇಂದ್ರದೊಳಗ ಏನು ನಿಭಾಯಿಸ್ಲಕ್ಕಾರಲ್ಲ ಅವ್ರ ಬಗ್ಗೆ ಅಸಮಾಧಾನ ಅದ ಅದಕ್ಕೆ ಅವ್ರಿಬ್ರು ಅದನ್ನ ನಿಭಾಯಿಸಲು ವಿಫಲರಾಗಿ ಅದಕ್ಕೆ ನಾವೇ ನೇರವಾಗಿ ಬೀದಿ ಅವ್ರ ನಿಂತ ಹೇಳಿಬಿಟ್ರು ನೋಡು ಅಂದ್ರೆ ಹೇಳಿಬಿಡ್ರಿ ಒಮ್ಮೆ ನಮ್ಮ ರಾಹುಲ್ ಗಾಂಧಿ ಕಡೆ ನೀಗೋಲ್ತಿದ್ವು ಯಾರಿಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಕೇಂದ್ರ ಸರ್ಕಾರವನ್ನ ಟೀಕೆ ಮಾಡಕ್ ನಮಗೆ ನೀಗೋಲ್ತು ಅದಕ್ಕೆ ನಾವೇ ಮಾಡ್ತೇವಂತ ಬಿಡ್ರಿ ಸರ್ ಸಾಕಷ್ಟು ಚರ್ಚೆ ವಿಷಯಗಳದವು ನಾವು ಯಾವುದನ್ನು ಅಲಗಡೆ ಅಲ್ಲ ನಿಮ್ಮ ಆತಂಕಗಳು ಅರ್ಥ ಮಾಡ್ಕೊಳ್ತೇವೆ ಎಲ್ಲಿ ಈ ಈ ಹೋರಾಟದೊಳಗೆ ಇದನ್ನ ದಿಗ್ವಿಜಯ ಸಾಧಿಸಿ ಬಿಟ್ರೆ ಮೋದಿಯವರಿಗೆ ಭಾಳ ಪ್ರಚಂಡ ನಾಯಕರಾಗಿ ಹೊರವಂತಾರೆ ಅನ್ನೋ ರೀತಿಯಲ್ಲಿ ನೀವು ಹತಾಶ್ರಾಗ ಏನು ಮಾತಾಡಕೈತರಲ್ಲ ಜನಕ್ಕೆ ಅರ್ಥ ನೀವು ಪ್ರತಿಯೊಂದು ಸಂಗತಿಯೊಳಗ ದಯವಿಟ್ಟು ಕೈ ಕೇಳ್ಕೊತೀನಿ ಯುದ್ಧ ನಡೆದ ಈ ಸಂದರ್ಭದೊಳಗ ರಾಜಕಾರಣ ಮಾಡಬೇಡ್ರಿ ಕಾಂಗ್ರೆಸ್ನವರು ಇಡೀ ದೇಶ ಅಖಂಡದನ್ನು ತೋರಿಸುವ ಅಗತ್ಯದ ಸರ್ ಪಾಕಿಸ್ತಾನದ ಮಾಧ್ಯಮದೊಳಗ ಎರಡು ದೊಡ್ಡ ಸುದ್ದಿ ಅದು ನಮ್ಮ ದೇಶ ವಿರೋಧಿ ಸುದ್ದಿ ಯಾವ್ದು ಹೇಳ್ರಿ ಒಂದು ಸಿದ್ದರಾಮಯ್ಯನವರು ಶಾಂತಿ ಬೇಕು ಅನ್ನೋ ಮಾಡೋ ಟ್ವೀಟ್ ಭಾರತ ದೇಶದ ಆ ಉದೊಳಗೇನ ವಜೀರ್ ಅಜಮ್ ಅಂತೇನು ಅವರು ಒಂದು ಟ್ವೀಟ್ ಮಾಡ್ಯಾರ ಶಾಂತಿ ಬೇಕು ಯುದ್ಧ ಅಂತ ಚರ್ಚೆ ಆಯ್ತು ಪಾಕಿಸ್ತಾನ್ ಮೀಡಿಯಾದ ಎರಡನೇದು ಚರ್ಚೆ ಆಗಿದ್ದಾವ್ದು ಹೇಳ್ರಿ ಒಬ್ಬ ಉತ್ತರ ಪ್ರದೇಶದ ಕಾಂಗ್ರೆಸ್ ನಾಯಕ ಸುಖೋಯಿ ವಿಮಾನ ಲಿಂಬೆ ಹಣ ಕಟ್ತಾನೆ ಏನ್ರಿ ಇವ್ರು ಹೊತ್ತಿಕ್ಕೋಗಿ ದಿವಾಳಿ ಅಂತಾರು ಏನ್ ಕತೆ ಇವರುದು ಸರ್ ಇವ್ರಿಗೆ ಯಾರು ಹೇಳೋರು ಕೇಳೋರಿಲ್ಲ ದೇಶ ಯುದ್ಧ ಎದುರಿಸಕೋ ಜನ ಗುಂಡು ಬಾಂಬು ಈ ಇದನ್ನ ಎದುರಿಸಕರ ಅದು ನಮ್ಮ ಎಲ್ಲರಿಗೂ ಏನು ಹಂಚಿದ್ರೆ ಅದೇನೋ ಉತ್ತರ ಕರ್ನಾಟಕದ ಗಾದಿ ಮಾತ್ರ ನಾವು ಮಾಧ್ಯಮದಾಗ ಹೇಳ್ಬಾರ್ದು ಅದು ಯಾರಿಗೋ ಒಂದು ಚಿಂತೆ ಆದ್ರೆ ಯಾರೊ ಒಂದು ಚಿಂತೆನೂ ಹೇಳೋದು ಕಾಂಗ್ರೆಸ್ಗೆ ಅನಗತ್ಯವಾಗಿ ಈ ಸಂಗತಿಯಿಂದ ಹೊರಬರಲಿ ಉತ್ತರ ಕೊಡುವಲ್ಲಿ ಖಂಡಿತ ನಾ ವಿಶ್ವಾಸದಿಂದ ಹೇಳ್ತೀನಿ ಯುದ್ಧದ ಕುರಿತು ನಿಮ್ ಯಾವುದೇ ಪ್ರಶ್ನೆಗಳಿದ್ರು ಸರ್ ನಾ ಇದನ್ನ ಬೇಕಾದ್ರೆ ಕೊಡ್ತೀನಿ ನಮ್ಮ ಮಾತ್ರ ದಾಖಲೆಗಳದವು ಸಾಕಷ್ಟು ಪಾಯಿಂಟ್ಸ್ ಅದಾವೆ ಐ ಡೋಂಟ್ ವಾಂಟ್ ಡಿಸ್ಕಶನ್ ನಾವು ಬೀದಿಯೊಳಗೆ ಕೂತ್ ಮಾಡೋದಲ್ಲ ನಮ್ಮ ಸಂಸದರ ಲೋಕಸಭೆ ಒಳಗೆ ನೀವು ನೀವು ಪ್ರಶ್ನೆ ಹೇಳ್ತಾರೆ ನಮ್ಮ ಸಂಸದರ ಉತ್ತರ ಕೊಡ್ತಾರೆ ನಮ್ಮ ನಮ್ಮ ಪ್ರಧಾನಮಂತ್ರಿಗಳು ಉತ್ತರ ಕೊಡ್ತಾರೆ ನಮ್ಮ ಮಂತ್ರಿಗಳು ಉತ್ತರ ಕೊಡ್ತಾರೆ ರಕ್ಷಣಾ ಸಚಿವರು ಉತ್ತರ ಕೊಡ್ತಾರೆ ಸರ್ ಅನಗತ್ಯವಾಗಿ ಜನರ ಮಧ್ಯದೊಳಗ ಚೀಪ್ ಗಿಮಿಕ್ ಚೀಪ್ ಪಾಲಿಟಿಕ್ಸ್ ಮಾಡೋ ಕಾಲಖಂಡ ಅಲ್ಲ ಇದು ಯುದ್ಧ ವಿರಾಮ ಅನ್ನೋದ್ರ ಬಗ್ಗೆ ಅಪಪ್ರಚಾರ ಮಾಡೋ ಕಾಲಖಂಡ ಅಲ್ಲ ದೇಶ ಯುದ್ಧ ಎದುರ ನಿಮ್ ಏನೇ ಟೀಕೆ ಟಿಪ್ಪಣಿಗಳಿದ್ರೆ ಸೂಕ್ತ ವೇದಿಕೆ ಮೂಲಕ ಸದನಗಳಲ್ಲಿ ಮತ್ತು ಕರೆಯುವ ಸರ್ವಪಕ್ಷಗಳ ಸಭೆಗಳಲ್ಲಿ ಅದನ್ನ ಇಟ್ಕೊಡ್ರಿ ಉತ್ತರ ಇಲ್ಲ ಅಂತ ಕೊಡ್ಲಾಕತ್ತಿಲ್ಲ ತಿಳ್ಕೊಬೇಡ್ರಿ ನಿನ್ನೆ ಯಾವ್ಯಾವ ಪ್ರಶ್ನೆ ಸನ್ಮಾನ್ಯ ಕೃಷ್ಣ ಬೇರೇಗೌಡರು ಬಿಜಾಪುರದೊಳಗೆ ಹಾಕ್ಯಾರ ನಿಮ್ ಮುಖಾಂತರ ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಾಮರ್ಥ್ಯ ನಮ್ಮಗಳಿಗಿದೆ ನಮಗಂದ್ರೆ ನಮಗಲ್ಲ ನಮ್ಮ ನಾಯಕತ್ವಕ್ಕಿದೆ ಇಡೀ ಜಗತ್ ಮೆಚ್ಚಿರುವಂತ ನರೇಂದ್ರ ಮೋದಿ ಅವ್ರಿಗೆ ಅದು ಜಗತ್ತಿನ ಎಲ್ಲಾ ನಾಯಕರಿಗೆ ಗೊತ್ತದ ನರೇಂದ್ರ ಮೋದಿ ಅವ್ರಿಗೆ ಏನು ಅಂತ ಹೇಳಿ ಈ ಹಿನ್ನೆಲೆ ಒಳಗ ಇಲ್ಲಿ ಮೀಡಿಯಾದವ್ರು ಇದ್ರಿಗೆ ನಿಂತು ಪ್ರಶ್ನೆ ಕೇಳಿ ಹೀರೋಗಿರಿ ಮರ ಮರದ ನಿಲ್ಲಿಸ್ರಿ ಯುದ್ಧದ ಸಮಯದೊಳಗ ನಾವೆಲ್ಲ ಹೆಂಗ್ ಅಖಂಡವಾಗಿರಬೇಕು ಇರೋಣ ಅನ್ನುವಂಥ ಮಾತನ್ನ ತಮ್ಮೆಲ್ಲರ ಮುಖಾಂತರ ಹೇಳ್ತೇನೆ ಸಾಕಿನ್ನು ಈ ಮಕ್ಕಳಾಟ ಗಂಭೀರವಾಗಿರಿ ಅನ್ನುವಂಥ ಎಚ್ಚರಿಕೆಯನ್ನು ನಿಮ್ಮ ಮೂಲಕ ಕೊಡ್ತೇನೆ